Hi, hello, ನಮಸ್ಕಾರ. ನಾನು ನಿಮ್ಮ Jayakar Kundapura. Kannada ಎನೆ ಕುಣಿದಾಡುವುದೆನ್ನದೆ Kannada ಎನೆ ಕಿವಿ ನಿಮಿರುವುದು. ಈ ಮಾತನ್ನ ಕೇಳ್ತಾ ಇದ್ರೆ ಗೊತ್ತಾಗುತ್ತೆ ಇವತ್ತು ನಾನು ಯಾವ್ದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ. ಹಾಗಾಗಿ ಎಲ್ರಿಗೂ ಕರ್ನಾಟಕ ರಾಜ್ಯೋತ್ಸವದ, Kannada ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಒಂದು ರೀತಿ ಏನೋ ಒಂಥರ ಖುಷಿ ಆಗ್ತಾ ಇದೆ. ಆದರೆ ಒಂದೇ ಒಂದು ಬೇಜಾರೇನಪ್ಪ ಅಂದರೆ, ನಾನು ಯಾವುದೇ ರೀತಿ ಒಂದು ಫ್ಲ್ಯಾಗ್ ಏನೂ ತಂದಿಲ್ಲ ಬರಬೇಕಾದ್ರೆ ಇಂಡಿಯಾದಿಂದ. ಸೊ ನೆಕ್ಸ್ಟ್ ಟೈಮ್ ಹೋಗಿ ಬರಬೇಕಾದ್ರೆ ಖಂಡಿತ ತರ್ತೀನಿ. ನಾನು ಮುಂಚೆಲ್ಲ ನೋಡಿದ್ದೆ ಕೆಲವರು ಆ ಲಾಗರ್ಸಿಗೆ, ಯೂಟ್ಯೂಬರ್ಸಿಗೆಲ್ಲ ಹೇಳಿರೋದು ಅಂದರೆ, ನೀವು ಯಾವುದಾದ್ರು ದೇಶಕ್ಕೆ ಹೋದರೆ ಅಲ್ಲಿ ನಮ್ಮ Kannada ಬಾವುಟವನ್ನು ಹಾರಿಸಿ ಕನ್ನಡವನ್ನು ಪ್ರತಿಬಿಂಬಿಸಿ ಅಂತ. ಸೊ ನನ್ನ ಪ್ರಕಾರ ನಾನು ಹೇಳೋದಂದ್ರೆ, Kannada ಬಾವುಟ ಹಾರಿಸೋದ್ರಿಂದ ಮಾತ್ರ ನಾವು ಕನ್ನಡವನ್ನು ಪ್ರತಿಬಿಂಬಿಸ್ತೀವಿ ಅಂತ ಆಗಲ್ಲ. ನನ್ನ ಪ್ರಕಾರ ನಮಗೆ ಅಥವಾ ಯಾರಿಗೇ ಆಗಲಿ ಬೇರೆ ಭಾಷೆ ಬಂದ್ರೂ ಅಥವಾ Kannada ಬಿಟ್ಟು ಬೇರೆ ಯಾವುದೇ ಭಾಷೆ ಬಂದ್ರೂ ಆ ಬೇರೆ ಭಾಷೆ ಎಲ್ಲೂ ಮಾತಾಡದೆ ಕೇವಲ ಕನ್ನಡದಲ್ಲೇ ಎಲ್ಲಿ ತನಕ ಮಾತಾಡ್ತಾನೋ, ಕೆಲ್ ಕನ್ನಡದಲ್ಲೇ ಎಲ್ಲಿ ತನಕ ವಿಡಿಯೋಸನ್ನು ಮಾಡ್ತಾರೋ ಅಥವಾ ಕನ್ನಡಕ್ಕೋಸ್ಕರ ಎಲ್ಲಿ ತನಕ ಮಾತಾಡ್ತಾರೋ ಅಲ್ಲಿ ತನಕ ಅವರು ಕನ್ನಡದವರೇ, ಅಲ್ಲಿ ತನಕ ಅವರು ಕನ್ನಡನೇ ಪ್ರತಿಬಿಂಬಿಸ್ತಾ ಇದ್ದಾರೆ ಅಂತಲೇ ಅರ್ಥ. ಸೊ ಅದಕ್ಕೂ ಮೀರಿ ನೀನು Kannada ಬಾವುಟನ ಹಾರಿಸ್ಲೇಬೇಕು, ಇಲ್ಲ ನನಗೆ ಸಮಾಧಾನನೇ ಇಲ್ಲ ಅನ್ನೋರಾಗಿದ್ರೆ ಜೈ Kannada ಅಂಬೆ. ಸೊ ವಿಷಯಕ್ಕೆ ಬರ್ತೀನಿ. ಸೊ ಇವತ್ತು ನಮ್ಮ Kannada ರಾಜ್ಯೋತ್ಸವ, ಕನ್ನಡಕ್ಕೋಸ್ಕರ ಏನಾದರೂ ಒಂದು ಸ್ಪೆಷಲ್ ಆಗಿ ವಿಡಿಯೋ ಮಾಡ್ಬೇಕಂತ ಯೋಚನೆ ಮಾಡಿದಾಗ ನಂಗೆ ಆಲೋಚನೆ ಬಂದಿದ್ದು, ಇವಾಗ ನಾವು ಫಾರಿನ್ ಅವರು ಇಂಡಿಯಾಗೆ ಬಂದಾಗ ಅವ್ರದ್ದು ಔಟ್ಫಿಟ್ ಎಲ್ಲ ಹಾಕೊಂಡು ಬಂದ್ರೆ ಏನಿರುತ್ತೆ ನಮಗೆ, ಅವ್ರದ್ದು ಏನೋ ಒಂಥರ ಕ್ಯೂರಿಯಾಸಿಟಿ, ನಾವು ಏನೋ ಒಂಥರ ನೋಡ್ತೀವೋ ಅವ್ರದ್ದೆಲ್ಲ ನೋಡಪ್ಪ ಹಂಗೆ ಹಿಂಗೆ ಅಂತ. ಆದ್ರೆ ನಾವು ಕನ್ನಡದವರಾಗಿ ಕನ್ನಡದವ್ರು ಹಾಕಿಕೊಳ್ಳುವಂಥ ಒಂದು ಶೈಲಿಯ ಬಟ್ಟೆಯನ್ನು ನಾನು ಹಾಕೊಂಡು ಹೋದ್ರೆ ಕೊರಿಯಾದವರ ರಿಯಾಕ್ಷನ್ ಹೇಗಿರುತ್ತೆ? ನಂಗೆ ಗೊತ್ತು ಇಲ್ಲಿ ಯಾರು ನನ್ನನ್ನು ಮಾತಾಡ್ಸಲ್ಲ, ಮೂಸಿನೂ ನೋಡಲ್ಲ ಅಂತ. ಆದ್ರೆ ನನ್ನ ಬಟ್ಟೆಯ ಮೂಲಕನಾದರೂ ಅವರು ನನ್ನನ್ನು ನೋಡ್ಬೋದು. ಅವ್ರದ್ದು ರಿಯಾಕ್ಷನ್ ಸ್ವಲ್ಪ ಡಿಫ್ರೆಂಟ್ ಆಗಿರ್ಬೋದು, ವಿಚಿತ್ರವಾಗಿರ್ಬೋದು, ಅಥವಾ ನಂಗೆ ಬೈದು ಬೈದು ನನ್ನ ಕ್ವಶನ್ನು ಮಾಡ್ಬೋದು, ಏನು ಬೇಕಾದ್ರೂ ಮಾಡ್ಬೋದು. ನಾನು ಇವತ್ತು ಅದನ್ನು ಮಾಡಿದ್ರೆ ಮಾತ್ರ ಏನೋ ಒಂದು ತಿಳ್ಕೊಬೋದು, ಅವ್ರದ್ದು ಅವ್ರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅಂತ ಅಟ್ಲೀಸ್ಟ್ ಅದಾದ್ರೂ ಗೊತ್ತಾಗುತ್ತೆ. ನಾನು ಸುಮ್ಮನೆ ಊಹೆ ಮಾಡ್ಕೊಳ್ಳೋದಕ್ಕಿಂತ ಡೈರೆಕ್ಟಾಗಿ ಮಾಡಿ ನೋಡೇ ಬಿಡೋಣ ಅಂತ. ಆದರೆ ಆ ಬಟ್ಟೆ ಯಾವುದಪ್ಪ ಅಂತ ನೀವು ಕ್ವಶನ್ ಮಾಡ್ಬೋದು. ಆ ಬಟ್ಟೆ ಯಾವುದಪ್ಪ ಅಂದರೆ ನಮ್ಮ ಕರ್ನಾಟಕವನ್ನು ಪ್ರತಿಬಿಂಬಿಸುವಂಥ ಅಥವಾ ನಮ್ಮ ಕರ್ನಾಟಕದ ಒಂದು ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವಂತಹ ಬಟ್ಟೆ ಅದೇನಪ್ಪ ಅಂದರೆ ಪಂಚೆ. ನಾನಿವತ್ತು ಉಟ್ಕೊಳ್ಳೋದು ಪಂಚೆ ಆಗಿರೋದ್ರಿಂದ ಒಳಗಡೆ ಸೇಫ್ಟಿಗೆ ಒಂದು ಚಡ್ಡಿ ಹಾಕೊಳ್ಳೋದು ಅತಿ ಅನಿವಾರ್ಯ. ಇಲ್ಲ ಅಂದರೆ ಆಮೇಲೆ ಡಾಣ ಡಾಣ ಆಗ್ಬಿಡುತ್ತೆ. ಪಂಚೆನೂ ಇದೆ, ಫೇಸ್ ಕಟ್ಟು ಕರೆಕ್ಟಾಗಿದೆ, ಆದರೆ ಏನೋ ಒಂದು ಮಿಸ್ಸಿಂಗು. ಆ ಮಿಸ್ಸಿಂಗನ್ನ ಫುಲ್ಫಿಲ್ ಮಾಡೋಕ್ಕೆ ನನ್ನ ಹತ್ರ ಇದೆ ಒಂದು ಬ್ರಹ್ಮಾಸ್ತ್ರ. ಈಗ ಒಂದು ಪುಟ್ಟದಾಗಿ ಒಂದು ಪ್ರಸಾದ ಇಟ್ಕೊಂಡಿದ್ದೀನಿ. ಈಗ ಯಾಕೋ ನನಗೆ ಸ್ವಲ್ಪ ನಮ್ಮ ಕಳೆ ಎದ್ದು ಕಾಣಿಸ್ತಾ ಇದೆ. ದೃಷ್ಟಿ ಎಂತ ಮಾಡ್ಕರಿಲ್ಲ. ಈಗ ಶುರು ಮಾಡೋಣ ನಮ್ಮ ಪಂಚೆ ಪ್ರಯೋಗ. ಏನೋ ಒಂದ್ ರೀತಿ ನಾಚಿಕೆ ಒಳಗಿಂದೊಳಗೆ ಒಂಥರ ಆಗ್ತಾ ಇದೆ, ಆಗ್ತಾ ಇಲ್ಲ ಅಂತ ಏನಿಲ್ಲ. ಬಟ್ ನಮ್ಮೂರಿನ ಬಟ್ಟೆ ಹಾಕೊಳ್ಳೋಕೆ ನಾವೇ ನಾಚ್ಕೊಂಡ್ರೆ ಉಳ್ದೋರ್ ಕತೆ ಏನು? So be proud.
ಇದರ ನೋಡ್ತಾ ಇದ್ದಾರೆ ಅಲ್ಲೆಲ್ಲ. ಸೊ ನೋಡೋರು ನೋಡಲಿ ಪಾಪ ಅವರು. ನಾನು ನೋಡಿದಾಗ ಅವ್ರು ನೋಡೋಕ್ಕೆ ಒಂಥರ ಇದು ಮಾಡ್ತಾ ಇದ್ದಾರೆ, ನಾನು ನೋಡದೆ ಇರಬೇಕಾದ್ರೆ ನೋಡ್ತಾ ಇದ್ದಾರೆ. ಸೊ ಅಕ್ಕಪಕ್ಕ ನಿಂತ್ಕೊಂಡು ನನ್ನ ನೋಡೋರು ನೋಡ್ತಾ ಇರ್ತಾರೆ. So let's see people's reaction. Student ನೇ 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 India India ನೇ 인도 사람이요. ನಮಸ್ತೆ. So video hello video call ಮಾಡಿ ನಮ್ಮನ್ನು ತೋರಿಸ್ತಾ ಇದ್ದಾರೆ. ತೋರಿಸ್ಲಿ, ಅದರಲ್ಲಿ ನಾಚಿಕೆ ಪಡ್ಕೊಳ್ಳೋಂತೇನಿಲ್ಲ. Hello, hi hi.
ಇಷ್ಟೆಲ್ಲ ಆಗ್ತಾ ಇರಬೇಕಾದ್ರೆ ಒಂದು ಕ್ಷಣ ನನಗನ್ನಿಸ್ತು, ನನಗಿದೆಲ್ಲ ಬೇಕಿತ್ತಾ, ವಾಪಸ್ ಮನೆ ಕಡೆ ಹೋಗ್ಬಿಡೋಣ ಅಂತ. ಆದರೆ ಇಲ್ಲಿ ತನಕ ಬಂದು ಈ ಥರ ವಿಡಿಯೋ ಮಾಡಿ ಇವಾಗ ನಾನು ವಾಪಸ್ ಹೋದರೆ ನಾನು ಮಾಡಬೇಕಾಗಿರುವಂಥ ವಿಡಿಯೋದ ಉದ್ದೇಶ ಕೂಡ ಈಡೇರಲ್ಲ ಅಂತ ಅನಿಸ್ತು. ಅದಕ್ಕೆ ಅಲ್ಲೇ ಕ್ಯಾಮರಾ ಇಟ್ಟು ಆ ಜನಗಳ ಮಧ್ಯಾಹ್ನ ಓಡಾಡಬೇಕು ಅಂತ ಅಂದ್ಕೊಂಡೆ.
안녕하세요. 감사합니다. 감사합니다. ಒಂದು ಖುಷಿ ಏನಪ್ಪ ಅಂದರೆ, ರಿಯಲ್ ಫ್ಯಾಕ್ಟ್ ಇವರು ಆದಷ್ಟು ಬೇರೆಯವ್ರ ತಂಟೆಗೆ ಹೋಗದೆ ಇರೋಕ್ಕೆ ಟ್ರೈ ಮಾಡ್ತಾರೆ. ಅವರದ್ದು ನಮ್ಗೆ ಯಾಕೆ ಅನ್ನೋ ಅಂಥ ಮೆಂಟಾಲಿಟಿನೇ ಜಾಸ್ತಿ.
ಈ ವಿಷಯ ಅಂತಲ್ಲ, ಇಲ್ಲಿ ಯಾರಾದರೂ ಫೈಟ್ ಮಾಡ್ಕೊಂಡ್ರು ಅಷ್ಟೇ, ಅಥವಾ ಯಾರಾದರೂ ನಾರ್ಮಲಾಗಿ ಸಾಯೋ ಸ್ಟೇಜಿಗೆ ಅಥವಾ ಜಗಳ ಆಗ್ತಾಯಿದ್ರು ಅಷ್ಟೇ, ಅವ್ರ ಸುದ್ದಿ ನಮ್ಗೆ ಯಾಕಪ್ಪ, ನಮ್ಗೆ ಯಾಕೆ ಸುಮ್ಮನೆ ರಿಸ್ಕು ಅಂತ ಮಾತಾಡೋಕ್ಕೆ ಹೋಗಲ್ಲ. ಅದೇ ಥರ ಯಾವುದೇ ಬಟ್ಟೆ ಹಾಕ್ಕೊಂಡು ಬಂದ್ರೂ ಅವರು ಅಷ್ಟು ಕೇರ್ ಮಾಡೋಕ್ಕೆ ಹೋಗಲ್ಲ, ಅಷ್ಟು ಯಾರು ರಿಯಾಕ್ಟ್ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಆರಾಮಾಗಿ ಓಡಾಡ್ಬೋದು. ನಾನಿವಾಗ ಕೊರಿಯಾದಲ್ಲಿ ಅವ್ರು ಈ ಥರ ಬಟ್ಟೆ ನೋಡೇ ಇರಲ್ಲ ಅಂಥವ್ರ ಮುಂದೆ ಹಾಕೊಂಡು ಹೋಗ್ತಾ ಇದ್ದೀನಿ. ಆದರೆ ಇವಾಗ ನಮ್ಮವರಲ್ಲೇ ನಾರ್ಮಲ್ ಹುಡುಗರಿಗೆ ಇವಾಗ ಬೆಂಗಳೂರಲ್ಲಿ ರೋಡಲ್ಲಿ ಅಥವಾ ಮೆಟ್ರೋದಲ್ಲಿ ಹಾಕೊಂಡು ಹೋಗಿ ಅಂದರೆ ಅವರು ಒಂಥರ ಅನ್ಕೋತಾರೆ, ಅಥವಾ ಒಂಥರ ಏನೋ ಒಂದು ಬೇರೆ ಥರ ಫೀಲ್ ಬರುತ್ತೆ ಅಂತ ಅನ್ಕೋತಾರೆ. ಸೊ ಆ ರೀತಿ ಅಂದ್ಕೊಳ್ಳೋದೇನಿಲ್ಲ. ನಾವಿರೋದು ಕರ್ನಾಟಕದಲ್ಲಿ ಅಂದಮೇಲೆ Kannada ಮಣ್ಣಿನ ಬಟ್ಟೆ ಇದು, ಇದನ್ನು ಹಾಕೊಳ್ಳೋಕ್ಕೆ ಯಾವ ರೀತಿ ನಾಚಿಕೆ ಅಥವಾ ಯಾವ ರೀತಿ ಮುಜುಗರನು ಬೇಡ ಅನ್ನೋದು ನನ್ನ ಭಾವನೆ.
ನಾನು ಈ ಥರ ಉಪದೇಶ ಎಲ್ಲ ಮಾಡೋದೇ ಅಪರೂಪ. ಅಂಥದ್ರಲ್ಲಿ ಇವತ್ತೇನೋ ಕಾಲ ಕೂಡಿ ಬಂತು ಅಂತ ಉಪದೇಶ ಮಾಡೋಕೆ ಹೋದ್ರೆ ನಾನು ಹಿಂದೆ ನಿಂತಿರುವಂಥ ಕುಪ್ಳಾಸಲ್ಲಿ ಹುಡುಗಿ ಕ್ಯಾಮರಾ ಮುಖ ತೋರ್ಸೋಕ್ಕಾಗದೆ ಮುಖ ಮುಚ್ಕೋತಾ ಇದ್ರೆ ಹುಡುಗ ಪೋಸ್ ಮೇಲೆ ಪೋಸ್ ಕೊಡ್ತಾ ಇದ್ದಾನೆ. ಎಲ್ಲದು ರೆಸ್ಪೆಕ್ಟ್ ಎಲ್ಲ ಕಲ, ಫುಲ್ಲು ಅನ್ರೆಸ್ಪೆಕ್ಟು.
ಇದನ್ನು ಇವತ್ತು ಇಲ್ಲಿ ಟ್ರೈ ಮಾಡಿದ್ದೀನಿ, ಮುಂದೊಂದು ದಿವಸ ಇದನ್ನು ಸೋಲಲ್ಲಿ ಟ್ರೈ ಮಾಡ್ತೀನಿ. ಅಲ್ಲಿ ಜನ ಸಾಗರನೇ ಇರುತ್ತೆ, ಅವ್ರ ರಿಯಾಕ್ಷನ್ನ ನೋಡ್ಕೋಬೇಕು. 안녕하세요. 안녕하세요. This is my friend.
ಹೆಸರು ಮಾತ್ರ ಕೇಳಬೇಡಿ.
This is this owner of this pizza. So ನಾನಿವಾಗ ಒಂದು ಪಿಜ್ಜಾ ಹಟ್ಟಲ್ಲಿದ್ದೀನಿ, ಹೊಸ ಪಿಜ್ಜಾ ಅಂಗಡಿ. ಇವ್ರು ನಂಗೆ ಪರಿಚಯ ಇದ್ದಾರೆ. ಇವರು ನಾನು ನೋಡ್ತಾರೆ, ಏನು ಅನ್ಕೋತಾರೆ ಹೆಚ್ಚಂದರೆ, ಓಹ್ ಇವ್ರದ್ದು ಅವ್ರದ್ದು ಕಲ್ಚರ್ ಅಥವಾ ಅವ್ರದ್ದು ಟ್ರೆಡಿಷನ್ ಇರ್ಬೋದು ಅಂತ. ಬೇರೆಯವ್ರಿಗೆ ಹೆಂಗೆ ಕಾಣಿಸ್ತಾ ಇದೆಯಲ್ಲ ಗೊತ್ತಿಲ್ಲ, ನನಗೆ ಮಾತ್ರ ನಾನು ಸಖತ್ತಾಗಿ ಕಾಣಿಸ್ತಾ ಇದ್ದೀನಿ, ತುಂಬ ಖುಷಿ ಆಗ್ತಾ ಇದೆ. ನಮ್ಮವರಲ್ಲೇ ಕೆಲವರು ಹೇಳ್ಬೋದು, ಈ ಥರ ಎಲ್ಲ ಬಟ್ಟೆ ಹೋಗೋಕೆ ಒಂಥರ ನಾಚಿಕೆ ಆಗುತ್ತಲ್ಲ ಅಂತ. ಬಟ್ಟೆ ಬಿಚ್ಕೊಂಡು ಹೋಗೋಕೆ ನಾಚಿಕೆ ಆಗಬೇಕು, ನಾವು ಬಟ್ಟೆ ಹಾಕೊಂಡು ಹೋಗ್ತಾ ಇರೋದು ಇದೇನು ಡಿಫ್ರೆಂಟ್ ಆಗಿರೋದಲ್ಲ, ಇದು ಒಂದು ಬಟ್ಟೆನೇ, ಇದು ನಮ್ಮ ಸಂಪ್ರದಾಯದ ಬಟ್ಟೆ, ನಮ್ಮ ಹಳೆ ಕಾಲದಿಂದ ಹಾಕೊಂಡು ಬರ್ತಿರೋಂಥ ಬಟ್ಟೆ. ಮನೇಲೆಲ್ಲ ಈಗಲೂ ಪಂಚೆ ಹಾಕೊಂಡೇ ಇರ್ತಾರೆ ನಮ್ಮ ಅಪ್ಪ, ನಮ್ಮ ದೊಡ್ಡವರೆಲ್ಲರೂ. ಇಲ್ಲಿ ನೋಡೋರೆಲ್ಲ ನಗ್ತಾ ಇರಲಿ, ನೋಡೋರೆಲ್ಲ ಏನೇ ಅಂದ್ಕೊಳ್ಳಿ, ಆದರೆ ನನಗೆ ನಮ್ಮ ಸೊಂಟ ಕೆಳಗೆ ಪಂಚೆ, ಮುಖದ ಮೇಲೆ ಕುಂಕುಮ ನೋಡಿ ಏನೋ ಒಂಥರ ಪ್ರೌಡ್, ಏನೋ ಒಂಥರ ಖುಷಿ ಆಗ್ತಾದೆ, ಏನೋ ಒಂಥರ ಸಮಾಧಾನ ಆಗ್ತಾದೆ, ಏನೋ ಒಂಥರ ನೆಮ್ಮದಿ ಸಿಗ್ತಾದೆ. ತುಂಬ ದಿನ ಆದಮೇಲೆ ನಮ್ಮ ಜಯಕರ್, ನನ್ನೊಳಗಿನ ಜಯಕರ್ ಹೊರಗಡೆ ಬಂದ ಅಂತ. ನಾನು ನಾನೇನೋ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ, ಬಟ್ ನಿಮ್ಗೇನು ಅನಿಸ್ತಿದೆ ಅಂತ ಕಮೆಂಟ್ ಮಾಡಿ.
ಸೊ ನವೆಂಬರ್ ಒಂದಕ್ಕೆ ಮಾಡಿರುವಂಥ ವಿಡಿಯೋನ ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಇದೀಗ ಹೊರಡುವಂಥ ಸಮಯ.
ಸೊ ಇಲ್ಲಿಂದ ನಾನು ಮನೆ ಕಡೆ ಹೋಗ್ತೀನಿ. ನೀವು ಇದೇ ಥರ ನನ್ನ ವೀಡಿಯೋಸ್ನ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮಣ್ಣು ಮಸಿ ಎಲ್ಲದನ್ನು ಮಾಡಿ. ಒಟ್ಟಿನಲ್ಲಿ ನಿಮ್ಮ ಸಪೋರ್ಟ್ ನನ್ನ ಮೇಲೆ ಸದಾ ಇರಲಿ. ನನಗೆ ಗೊತ್ತು ವೀಡಿಯೋಸ್ ಎಲ್ಲ ತುಂಬ ಲೇಟ್ ಆಗ್ತಾಯಿದೆ ಅಂತ. ನಾನು ಆ್ಯಕ್ಚುಲಿ ಫುಲ್ ಟೈಮ್ ಯೂಟ್ಯೂಬರ್ ಅಲ್ಲ ಅಲ್ವಾ, ಸೊ ಸ್ವಲ್ಪ ಲೇಟ್ ಆಗ್ತಾಯಿದೆ. ನಾನು ಕೆಲಸನೂ ಮಾಡಿಕೊಂಡು ಅದನ್ನು ಮಾಡಿಕೊಂಡು ವೀಡಿಯೋಸು ಮಾಡಿಕೊಂಡು ಈ ಎಡಿಟಿಂಗ್ ಎಲ್ಲ ಮಾಡಿಕೊಂಡು ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗುತ್ತೆ, ಆಗಲ್ಲ. ಅದಕ್ಕೆ I am really sorry. ಆದಷ್ಟು ಜಾಸ್ತಿ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಸೊ ನಿಮ್ಮ ಸಪೋರ್ಟು ಇದೇ ಥರ ಇರಲಿ. ವೀಡಿಯೋಸನ್ನು ನೋಡಿದ್ರಲ್ಲ, ಒಂದು ಸಲ ಸಬ್ಸ್ಕ್ರೈಬ್ ಬಟನನ್ನು ಒತ್ತದೇ ಇದ್ದರೆ ಎಲ್ಲ ಒಂದು ಕೆಂಪು ಬಟನ್ ಕಾಣಿಸ್ತಾ ಇದೆಯಲ್ಲ, ಅದನ್ನು ಟಕ್ ಅಂತ ಒತ್ತಿ, ಅಲ್ಲೇ ಪಕ್ಕದಲ್ಲೇ ಒಂದು ಗಂಟೆ ಬರ್ತದೆ, ಅದನ್ನು ಡಣ್ ಅಂತ ಹೊಡೀರಿ. ಸೊ ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಅಲ್ಲಿ ತನಕ ಇದೇ ಥರ ವೀಡಿಯೋಸ್ನ ನೋಡ್ತಾ ಇರಿ ಹೇಳ್ತಾ batheka.
Jayakar Kundapura.